ಲಾ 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 ಲಾ.
ಅಪ್ಪ ಆಡ ದಂಬ್ರಸ್ ಇಲ್ಲಿ, ನನಗೆಲ್ಲ ಗೊತ್ತೈತ್, ನೀ ಆಯಿ ಕಡೆ ಬಿಡಕತ್ತೈತ್ ನೀ.
ಯಾರನ್ನ?
ಹಾಂ ನನಗೆ.
ಏ ನಿನ್ನೆ ಯಾಕೆ ಬಿಡ್ಲೋಪ?
ಹಾಂ ಮತ್ತೆ.
ಆಯ್ತಾಗ ಬಿಡಾತಿಲ್ಲೇನ, ನಮ್ಮ ಊರ ಬಿಡಾತೀನೇನ?
ಹಾಂ ಮತ್ತೆ ಅದೇ ಆಯಿ ಕಡೆಗೆಲ್ಲ
ಆಯಲ್ಲೇ ನಮ್ಮ ಅವ್ವಕ್ಕಿ ಅಜ್ಜಿ, ಅಜ್ಜಿ ಅಕ್ಕಳ ನಿನಗೆ ಅಜ್ಜಿ.
ನಿಮ್ಮ ಅವ್ವ ಏನು? ಅದೇ ಅಜ್ಜಿರೇ ಇರಲಿ ಗೊಜ್ಜಿರೇ ಇರಲಿ, ನನಗೆ ಒಂದೇ ಅಲ್ಲಿ ಬಿಟ್ಟೆ ಅಂತಿಕೋ, ನಾ ಅಲ್ಲೆಲ್ಲ ದಂಧೆ ಮಾಡಿಬಿಡ್ತೀನಿ ನೋಡು.
ಹಾ ಹ್ಞೂ ಕಾಲ ಮೇಲೆ ಹೊಡಿತೀನಿ ಹಡಿಸಿ ಮಗ ನಿನ್ನ.
ನನಗೆ ಅಲ್ಲಿ ಒಟ್ಟ ಬಿಡಕ್ಕೆ ಹೋಗ್ಬೇಡ.
ನಿನಗೆ ಅಲ್ಲಿ ಬಿಡಾಕತ್ತಿಲ್ಲ ಇಲ್ಲಿ.
ಹಾಂ
ನೀನು ಹೇಳ್ದಂಗೆ ಕೇಳು ನಮ್ಮಲ್ಲ ಹೇಳಪ್ಪ.
ಹಾಂ ಹಾಂ
ನಾ ಏನ್ ಹೇಳೋದು, ನನ್ನ ಮಾತು ಕೇಳಂಗಿಲ್ಲ ಅವ್ನು, ನೀನೇ ಹೇಳೋಂಗ.
ಆ ಅಡಿಸಿ ಮಗ ಯಾಕಡೆ ಆಡ್ತಾರ ಆಡ್ತಾರ ಮಾತಾಡ್ತಾರ, ನನಗೆ ಸಿಟ್ಟು ಬರ್ತದೆ ಹೇಳೋ.
ನೀನು ಸಿಟ್ಟು ಬರ್ತೈತಪ್ಪ, ನಿಂದ ಮಗ ಅವ, ನಿಂದ ಪ್ರಿಂಟ್ ಸೇಮ್, ನನ್ನ ಮಾತು ಏನು ಕೇಳ್ತಾನ?
ನೀವೆಲ್ಲ ನಾನು ಬಿಟ್ಟು ಐಸ್ಕ್ರೀಮ್ ತಿಂದ್ರಿ, ಎಲ್ಲ ಗುಲಾಬ್ ಜಾಮೂನ್ ತಿಂತೀರಿ, ನೀವೆಲ್ಲ ನನ್ನ ಎಲ್ಲ ಬಿಟ್ಟು ಎಂಜಾಯ್ ಮಾಡ್ಬೇಕನ್ನಕತ್ತೀರೇನ?
ನಾಳೆ ಇರುತ್ತಲ್ಲ, ನೀನು ಮಾಡ್ದಿರುತ್ತ. ಮೊದಲ ಸಾಲಿ ಕಲಿ ಚಂದಾಗಿರು.
ನಾ ಅಲ್ಲೇ ಎಲ್ಲ ಸಾಲಿ ಕಲಿತೀನಿ ಹೇಳ ಅಲ್ಲಿ.
ಅಲ್ಲಿ ಇರಲ್ಲ ಮರ, ನಮ್ಮ ಕೆಲಸ ನಾವು ಬಿಜಿ ಇರ್ತೀವಿ, ಸುಮ್ಮ ಆಯಿ ಜೊತೆ ಇರೋ ಅಲ್ಲಿ.
ಏ ಹಡ್ಸಿ ಮಗನೇ, ನಾ ಹೇಳಕತ್ತೀನಿಲ್ಲ, ನನಗ ಕರ್ಕೊಂಡು ಹೋಗ್ಬೇಕು ನೀ. ನಾ ಆಯಿ ಬಳ್ಳಿ ಸತ್ರು ಹೋಗಲ್ಲ.
ಮೆಟ್ಟ ಹರಿತಾವ ಮಗ ನೀನು.
ಏ ಏನು ಮಾತಾಡ್ತೀವಪ್ಪ ನೀ? ನಾ ಹೋಗಲ್ಲ.
ಹೋಗಲ್ಲ
ಹಾಂ ಹಾಂ
ಏ ಸುಮ್ ಕುಂದರಲ್ಲ, ಅಲ್ಲೇ ಹೋಗ್ಕಾರ ಚಂದ ಸಾಲಿ ಕಲಿ ಅಂತ್ಯ. ಇಲ್ಲ ನಾವು ನಮ್ಮ ಕೆಲ್ಸದ ಮೇಲೆ ಇದ್ವಿ ಅಂದ್ರೆ ನಿನ್ನ ಕಡೆ ಲಕ್ಷ ಕೊಡಕ್ ಆಗಂಗಿಲ್ಲ ಹೇಳ.
ನೀವೆಲ್ಲ ಎಂಜಾಯ್ ಮಾಡ್ತಿರುವ, ನೀ ಆ ಪಾರ್ಕ್ ಹೋದೆ ಈ ಪಾರ್ಕ್ ಹೋದೆ ಹೋಗ್ತಿರುವ ನೀವೆಲ್ಲರೂ.
ಎಲ್ಲಿ ಎಂಜಾಯ್ ಇಲ್ಲ, ನಾಳೆ ನಿನ್ ಮದ್ವಿಗ್ ಮಾಡಕ್ ರೊಕ್ಕ ಬೇಡ, ಅದಕ್ ದುಡ್ಯಾಕತ್ತಾವ ನಾವು ಕಷ್ಟಪಟ್ಟ. ನಾಳೆ ಮತ್ತೆ ನಿನಗೆ ಹೆಣ್ ಕೊಡ್ಬೇಕಂತ ಹಂಗ ಕೊಡ್ತಾರನ? ಆಸ್ತಿ ಬೇಕಲ್ಲಪ್ಪ, ಅದ್ರ ಸಲುವಾಗಿ ಕೆಲಸ ಮಾಡತ್ತ ಕಷ್ಟಪಟ್ಕಾರ.
ನೀವು ಎಂಜಾಯ್ ಮಾಡಲ್ಲ?
ಏನ್ ಎಲ್ಲಿ ಎಂಜಾಯ್ ಮಾಡುದು? ನೀ ಬಂದ್ಮೇಲೆ ಎಂಜಾಯ್ ಎಲ್ಲ ಮುಗ್ದೋಗಿ ತಳದು ಎಲ್ಲ ಮೊದ್ಲ ಇತ್ತು.
ನಾಳೆ.
ಈ ಹಡ್ಸಿ ಮಗ ಎಂಜಾಯ್ ಮಾಡ್ತಾನ.
ಏ ನೀನು ನಾವು ಗಾಡಿ ಹೊಡಾತಿ ನಾವು ಅಡಿಸಿ ಮಗನೇ, ಮತ್ತೆ ಒದಿತ್ ನೋಡಿನ
ಹ್ಞೂ ಸತ್ ಹೋಗ ಕಡೆ ಅಲ್ರಿ, ಅಲ್ಲಿ ಆಯಿ ಬಲಿ ಬಿಡಬೇಡ ಅಂದ್ರೆ ಬಿಡಾಕತ್ತಾನ.
ಸತ್
ಏ ಹಂಗೆಲ್ಲ ಮಾತಾಡ್ಬೇಡಲ್ಲ, ನನಗಿರೋ ಒಬ್ಬ ಗಂಡದಾನ, ನೀ ಏನ್ ಮಾತಾಡ್ತೀಯಲ್ಲ ಬಾವ?
ಹ್ಞೂ ಆಯಿ ಕಡೆ ನೀ ಇವನೇ ತಲೆ ತುಂಬಿಸ ನಿನಗೆಲ್ಲ ಆಯಿ ಕಡೆ ಬಿಡು ಅಂತ.
ಸೋಮಿರು ಬಾಯಿ ಮುಚ್ಚಂದ್ರು ಬಾಯಿಗೆ ಒದಿತ್ ನೋಡಿ ನಾ ಬಾಯ ಕಾಲ್ ಮಾಡಿ ಹೊಡ್ಯ ಹಡಿಸಿ ಮಗನೇ ನಾನು.
ಆಯಿ ಅಲ್ಲಿ ನಸುಕಣೆ ಎಬ್ಬಸಿ ಕುಂಡ್ ಹೆರ್ಯಾಂಗ ದಗದ ಹಸ್ತಾಳ ಅಲ್ಲಿ.
ಅಪ್ಪಗೆ ಮಾಡ್ಬೇಕಲ್ಲಿ, ಕಾಯಿ ಹಾಕಬೇಕು, ಕೈಲಾಸ ದುಡಿಬೇಕು, ಕಷ್ಟ ಪಡ್ಬೇಕು. ನಾನು ದುಡ್ದಲ್ಲೇ ಕಾರ ಐ ಅಂಗಿ ಫೋನ್ ಎಲ್ಲ ಅದ ಮಗ ನನ್ನ ಹತ್ರ.
ಹ್ಞೂ ಹ್ಞೂ
ಇಲ್ಲಿ ನಿಮ್ಮ ಮಗ ಮದುವೆ ಹಾಕಿಲ್ಲ ನನ್ನ ಮಗನ ದುಡ್ಲಿಕ್ಕಂದ್ರೆ ನಾ ಸ್ಮಾರ್ಟ್ ಅದೀನಿ ಚಂದ ದಿನ ಮದುವೆ ಆಗಳ ನಾನು.
ನೀ ಸ್ಮಾರ್ಟ್ ಅದಿ ಅಂತ ಮದ್ವೆ ಆಗಿಲ್ಲ, ನಿನಗೆ ಗೌರ್ಮೆಂಟ್ ಜಾಬ್ ಐತೆ ಅಂತ ಮದ್ವೆ ಆಗೇನಿ.
ನೋಡಲ್ಲಿ ರೊಕ್ಕ ನನ್ನ ನೌಕರಿ ಆಯ್ತು ಮದುವೆ ಆಗಳ ನಿಮ್ಮ ಅವ್ವ.
ಹ್ಞೂ ನಮ್ಮ ಮಮ್ಮಿ ಕ್ರೀಮ್ ತಂದಿದ್ದು ಹಚ್ಕೊಂಡು ಎಲ್ಲ ಅದಕ್ಕೆ ವೈಟ್ ಆಗೀನಿ.
ನೀನು ಸ್ವಲ್ಪ ನೌಕರಿ ಕಿರ ತಗೋ.
ಹ್ಞೂ ಹ್ಞೂ
ಅಡಿಸಿ ಮಗನೇ ಊರ್ದ ಪೊಗಳ ಮಾತಾಡ್ತೀಯಲ್ವಲ್ಲ.
ಅವೇನ್ ಪೊಕಳ ಮಾತಾಡತೇನ್ರಿ ನಿಮಗ?
ಅಲ್ಲ ನೋಡು, ನನಗೆ ಅಡಿಸಿ ಮಗ ಬೈತ ನೋಡು.
ಇರ್ಲಿ ಬಿಡು, ಈಗ ಇಬ್ರು ಜಗಳ ಬೇಡ್ರಿ, ನೀವು ಹೇಳ್ದಂಗೆ ಕೇಳ್ತೀನಿ ಅಪ್ಪ.
ನೀ ಕಲ್ಸಿದ್ರಿ ಕೇಳ.
ಹಾಂ
ನಾ ಅಲ್ಲೇ ಇರ್ತೀನಿ, ನಾ ಏನೇನು ಹೇಳ್ತೀನಿ ಎಲ್ಲ ಕೇಳ್ಬೇಕಪ್ಪ ನೀ. ರೊಕ್ಕ ಗಿಕ್ಕ ಎಲ್ಲ ಕಳಿಸ್ಬೇಕು.
ಹಾಂ ರೊಕ್ಕ ಪಕ್ಕ ಎಲ್ಲ ಕಳಿಸ್ತೀನಿ, ಸುಮ್ಮ ಆಯ್ ಹೇಳ್ದಂಗೆ ಕೇಳಲಿ.
ಹಾಂ
ಏ ಸುಮಿರಿ, ನೀವ ರೊಕ್ಕ ಅದಕ್ಲ ನಿನಗ?
ಮತ್ತು ನಾ ಸಾಲಿಗೆ ಹೋತಿಲ್ಲ.
ಸಾಲಿಗೆ ಹೋದ್ರ ನಿಮ್ಮ ಮಾಯ ಅದಾಳ, ಒಂದ್ ರೂಪಾಯಿ ಎರಡ್ ರೂಪಾಯಿ ಕೊಡ್ತಾಳು, ಕುರ್ಕುರಿ ತಿನ್ನು, ಚಾಕ್ಲೇಟ್ ತಿನ್ನು, ಅಟ್ಟ ಅಡ್ಡಾಡ.
ಹ್ಞೂ
ಅದ್ರ ಬಿಟ್ಕಾರ ಎಟ್ ಎಟ್ ಬೇಕು ನೀನು ರೊಕ್ಕ?
ಹ್ಞೂ ಅಪ್ಪ ಬ್ಯಾಗಿಗೆ ಎಲ್ಲ ಬುಕ್ಕ ಗಿಕ್ಕ ಎಲ್ಲ ಕಳಸಪ್ಪ.
ಎಲ್ಲ ಕಳಿಸ್ತೀನಿ, ವಿಡಿಯೋ ಕಾಲ್ ಮಾಡ್ತೀನ ಎಲ್ಲ.
ಹಾಂ, ವಿಡಿಯೋ ಕಾಲ್ ಫೋನ್ ಇಲ್ಲಲ್ಲ ನನ್ನ ಕಡೆ.
ಫೋನು ಕೊಡಿಸ್ತೀನಂತ ಒಂದು ಚಲೋ ಅದ.
ಫೋನ್ ಕೊಡಿಸ್ತೆ
ಹಾಂ ಆಯಿ
ನಿನಗಲ್ಲಪ್ಪ, ಆಯಿಗೆ.
ಈಗ?
ಕೊಡಿಸ್ತೀನಿ.
ಹ್ಮ್
ಹೌದಾ?
ಆ ಹೇಳ್ದಂಗೆ ಕೇಳೇನ, ದಾಲ್ನಿ ಮಾಡಕ್ಕೆ ಹೋಗ್ಬೇಡ.
ಹಾಂ ಆಯ್ತು. ಹಾಂ
ಇಲ್ಲಿ ಹಳ್ಳ್ಯಾಗ ಹುಡುಗಿಯರಿ ಪಡಿಗಾರ ನೋಡ್ದು ಪಡ್ದು ಹಲ್ಲಿ ಕಿಶು ಮಾಡ್ಬೇಡ್ಲಿ.
ಹಾಂ ಹಾಂ ಇಲ್ಲಿ ಹಳೆ ಅಂತ ಹುಡುಗಿಯರು ಏನು ಚಲೋ ಇರಲ್ಲ ಇಲ್ಲಿ.
ಕಾಲ್ ಮಾಡಿ ಹೊಡ್ಲಿ ನಿನಗೆ ಹೆಂಗೆ ಮಾತಾಡ್ತ ನೋಡ.
ಸಿಟಿಯಾಗಿರ್ತಾರೇನಾ ಬಾವ? ಆ ಹೆಂಗದ ಹಳೆ ಹುಡುಗಿಯರ್ ಚಲೋ ಇರಲ್ಲ, ಸಿಟಿಯಾಗ ಚಲೋ
ಇಲ್ಲವ.
ಹೋಲ್ ಬಿಡು ಹೋಲ್ ಬಿಡು, ಒಂದು ಸಾಂಗ್ ಹಾಡ್ಬೇಕಂತ ಮಾಡಿನ್ಲಿ.
ಇರ್ತಾರ.
ಹಾಡಪ್ಪ.
ನಿಮ್ಮ ಹೋಗಿ ಕೇಳ ಹಾಡ್ಲ.
ಅವ ಹಾಡನುವ ಅಪ್ಪ.
ನನಗೇನು ಕೇಳೋ ಇಂಟ್ರೆಸ್ಟ್ ಇಲ್ಲಪ್ಪ, ಈಗೆಲ್ಲ ಮುಗ್ದೈತ.
ಏನೈತೆ?
ಅಪ್ಪ ಹಾಡಪ್ಪ ನೀ.
ಏನಿಲ್ಲ.
ಹೌದಾ?
ಹ್ಮ್
ಹಾಂ
ಅಪ್ಪ ನೀ ಹಾಡಪ್ಪ.
ಹಾಡ ಹಾಡ.
ಹಾಂ
ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ. ಹೆಂಗದಲೆ?
ಭಾರಿ ಐತ್ ನೋಡಪ್ಪ.
ಹೌದಲ್ಲ?
ಹ್ಞೂ.
ಹಾಡಕ್ ಬರ್ದಿಲ್ಲ ಅಂತ ಹೇಳಿ ಸೀದಾ ಸೀದಾ ಹಾಡ. ಅದ್ರ ಇದ್ದಿದ್ದು ನಾವು ಹಾಡಿದ ಕಿಮ್ಮತ್ತ ತೆಗಿಯಾಕ ಹೋಗ್ಬೇಡ.
ನೌಕರಿ ಮಾಡ್ತೀನಿ ನಾನು, ನೌಕರಿ ಹಾಡಾಡಕ್ಕೆ ಹಾಡಾಡಕ್ಕೆ ಬರಲ್ಲ ನನಗೆ.
ಹೌದು. ಹ್ಮ್ ಮತ್ತೆ ಯಾಕೆ ಹಾಡ್ತಾನ ಅಂತ ಕರ ಬಿಲ್ಡಪ್ಪು? ಯಾರಿಗ್ ಮೆಚ್ಚಿಸ್ಬೇಕಂತಿದ್ದು? ಹಾ ಹಾ ಮೆಚ್ಚಿದಲ್ಲೇ ಬಂದಾನ.
ನಿನಗೆ ಹೌದನ?
ಹೌದು.
ಆ ಈಗ ಸಮಾಧಾನ ಆಯ್ತು ನೋಡು ಮಾರೇ. ನಮ್ಮಪ್ಪ ಒಟ್ಟ ತರಬಲಿ ಆಗ್ಯಾನಪ್ಪ ಹಡ್ಸಿ ಮಗ ಒಯ್ದು.
ಪಂಚರ್ ಗಿಂಚರ್ ಆಗ್ಯದ ನಾನು, ಹವಾ ಕಡಿಮೆ ಆಗೈತಿ ಇದು.
ಅಪ್ಪ ಈಗ ಸಮಾಧಾನ ಆಯ್ತು ನೋಡು. ಅವಾಗೆ ಪಟ್ನೆ ಬಿಟ್ಟಿದೆ ಅಂತಿಕೋ, ಅವಾಗ ಎಲ್ರು ಹೊಯ್ತಿದ್ದೇನ.
ಎಷ್ಟು ತಾಗ್ತಾರಲ್ಲ ಹೇಳು, ಚಂತ ಅಂತಾರಲ್ಲ ನಾ ಗಾಡಿ
ಹ್ಞೂ ಈಗ ಸ್ವಲ್ಪ ಏನ್ರ ಲೇಟ್ ಮಾಡಿದೆ ಅಂತಿಕೋ, ಚಟಿಗೆ ಹೋಗೋತಿದ್ದೇನ.
ಬರೇ ಇದೇ ಅಲ್ಲಿ ಯಾವ್ದು ನೋಡಿ.
ನಡಿ ಹೋಗ್ ನಡಿ.
ನಿಮ್ಮ ಅವ್ವ ಎಲ್ಲಲ್ಲಿ ಹೋ ಮಾರ ಹಾಕಿ.
ಹಾ ಅವು ಎಲ್ಲದ ಮತ್ತೆ
ಏ ನಿಮ್ಮ ಅವ್ವ ಅಲ್ಲೇದಲ್ಲ ಬರಲಿ ಬಾ.
ಅಲ್ಲದ
ಏನು ಮಾಡೈತಿ?
ಎಲ್ಲಿ
ದೇವ್ರಿಗೆ ಬಂದಿದ್ದೀರಿ ನಮಸ್ಕಾರ ಮಾಡಕ.
ಎಲ್ರು ಗುಡಿಕಂದ್ರ ನಮಸ್ಕಾರ ಮಾಡಿಬಿಡ್ತೇನಿ.
ಮತ್ ನಾ ಏನ್ ಮಾಡ್ಲ? ಕುಂತ್ಕರ್ ಕಾರ್ನ ಒಬ್ಬಾಕೆ, ನೀವಿಬ್ರು ಹೋದ್ರಿ ಮತ್ ನಂಗ ಗುಡಿ ಕಾಣಿಸ್ತು, ನಮಸ್ಕಾರ ಮಾಡಕ್ ಬಂದೆ.
ನಾ ಅಲ್ಲಿ ಕಾರ್ನ ಹುಡ್ಕಡತ್ ನೀನು.
ಹಾ ಹುಡುಕ್ಯಾಡ್ತೀರ ಹುಡುಕ್ಯಾಡ್ತೀರಿ ಹಂಗ.
ಬರ್ರಿ, ನಮಸ್ಕಾರ ಮಾಡ್ರಿ ನೀವು.
ನೀ ಮಾಡಿಯಲ್ಲ ಸಾಕು.
ಏ ನಮಸ್ಕಾರ ಮಾಡ್ಲಾ?
ನೀನು
ಏ ಬಾರ ಮಾ, ನಮಸ್ಕಾರ ಮಾಡ. ಚಪ್ಪಲ್ ಬಿಡ, ಚಪ್ಪಲ್ ಬಿಡ.
ಬಾಪ.
ಏ ಓ ನಾ ಮಾಡಲ್ಲ, ನಾ ಮಾಡಲ್ಲ, ಆಮೇಲೆ ಮಾಡ್ತೀನಿ.
ಹಾಂ
ಏನ್ ಮಾಡಿದ್ರ ಚಪ್ಪಲ್ ಬಿಡ್ರಿ, ನಡ್ರಿ ಒಳಗ. ನಾಟಕ ಚಾರಿ ನಾಟಕ ನಲ್ಲ.
ನನ್ನ ನನ್ನ ಪಾಲಿ ನೀನೇ ಬೆಡ್ಕೊಂಬಲೆ, ನಾ ಇಲ್ಲಿ ಕುಂದಿರ್ತೀನಿ.
ಆಯ್ತಪ್ಪ.
ಹಾ, ನಿನ್ ಪಾಲಿಂದೆಲ್ಲ ಅವಾಗ ತಿನ್ನಿಸ್ತಾನೆ, ನೀನು ತಿನ್ನಕ್ ಹೋಗ್ಬೇಡ ಹೊಟ್ಟಿಗೆ, ಹಂಗ ಉಪವಾಸನ ಬೀಳುಂತೆ.
ಆಯ್ತು ಆಯ್ತು ಆಯ್ತು.
ಏನಾಯ್ತೆ ತಲಕಿಸಿದ್ದಿ, ಹೋಗ ನಿನ್ನ ಹೋಗ.
ಏನು ಬಿಡ್ಕೊಂಡೇರಿ?
ಅಪ್ಪ ಎರಡು ಸತಿ ಬಡ್ಕೊಂಬಂದೆ, ನಿಂದು ಬಡ್ಕೊಂಬಂದೆ.
ಹೋಗು ಅಲ್ಲಿ ಹೋಗಿ ಬೆಡ್ಕೊ, ಹೋಗು ಹೊಡಿಸಿ ಹೋಗನೆ. ಹ್ಞೂ ಆಯ್ತು, ಬೆಣಸು ಬೆಡ್ಕೊ,
ನೀ ಯಾಕೆ ಬೇಡ್ಕೋತಿಲ್ಲ? ಅವ್ನು ಅವ್ನು ದವ ಬೇಡ್ಕೋತಾನ ಸುಮ್ಮೀರ್ ನೀ.
ಹೋಗು ಬೆಡ್ಕೊ.
ರೀ ನಾ ರೀ ಇಲ್ಲಿ ಕೇಳ್ರಿ ಇಲ್ಲಿ, ನಾ ಏನು ಬೇಡ್ಕೊಂಡನ್ ಗೊತ್ತೇನ?
ಹಾಂ
ನಾನು ರೀ
ಹಾಂ ನೀನೇ ಅಪ್ಪ, ನೀನೇ ನೀನೇ ಹೇಳ.
ಯವ್ವ ನಂಗೆ ನಾಚಿಕೆ ಬರತೈತ್ರಿ,
ಹೌದಾ? ಹೋಗಿ ನೀ ಪ್ರಸಾದ ತಂಬ ಸ್ವಲ್ಪ ಹೋಗು ಹೋಗು ಆಯಿ ಆಯಿ ಪ್ರಸಾದ ತಂಬ ಹೋಗಿ ಹೋಗಿ ಆಯಿ ಆಯಿ ತಂಬ ಹೋಗಿ ಹೇಳ ಹೋದ
ಅಯ್ಯ
ನಂಗೆ ನಾಚಿಕೆ ಬರತೈತ್ರಿ.
ಹೋಗ್ಯಾನ ಹೇಳ ಪಟ್ಟಣ.
ಅದ್ರಿ ಅದ್ರಿ ಯವ್ವ ನಾವಲ್ಯ
ಹ್ಞೂ ಹಾಂ ಭಾಳ ಆಯ್ತದ.
ಇಲ್ಲಿ ತಗೋರಿ ಹೇಳ್ತೀನಿ. ಅದ್ರಿ ಮುಂದಿನ ವರ್ಷ ಸಣ್ಣಾರಾಗ ಮುಂದೆ ನೀವು ಗೆಸ್ ಮಾಡ್ರಿ,
ಹ್ಞೂ ಗೊತ್ತಾಯ್ತ
ಏನು ಗೊತ್ತಾತ ಹೇಳಿ, ಏನು ಗೊತ್ತಾತ
ಗೊತ್ತಾಯ್ತಾ? ನಾ ಯಾಕೆ ಹೇಳಿ ಹೇಳಲ್ಲಪ್ಪ.
ನಿನಗೇನು ಗೊತ್ತಾಗಿಲ್ಲ? ನೀ ಹೇಳ, ನೀ ಏನು ನಾ ಹೇಳ್ತೀನಿ ಕರೆಕ್ಟ್ ಇಲ್ಲ ಅಂತ ಹೇಳಿ.
ಹ್ಞೂ ಹೇಳಿ.
ಹಾಂ ಹಾಂ,
ನಮ್ಮ ಅವ್ವನ ಬರ್ತಡೇ ಅದಲ್ಲ, ಅಲ್ಲ ನಮ್ಮ ಅವ್ವನ ಬರ್ತಡೇ ಅದ, ಎಪ್ಪತ್ತೊಂದನೇ ವರ್ಷ ನಮ್ಮ ಅವ್ವನ ಬರ್ತಡೇ ಮುಂದಿನ ವರ್ಷ ಅಲ್ಲ, ಅದೇ ಬೆಡ್ಕೊಂಡೇನ? ಏ ಸಲ ಫುಲ್ ಗ್ರ್ಯಾಂಡ್ ಆಗಿ ಮಾಡ ಮತ್ತೆ.
ಮುಂದಿನ ವರ್ಷಕ್ಕಾಲ ಮುಂದಿನ ತಿಂಗಳ ನನ್ನ ಬರ್ತಡೇ ಐತೆ, ಅದ ನೆನಪಿಲ್ಲ ನಿನಗ?
ಹೌದಲ್ಲ?
ಮತ್ ಮುಂದಿನ ವರ್ಷಕ್ಕೆ ಹೋಗ ನೀವು.
ಆಧಾರ್ ಕಾರ್ಡ್ದಾಗ ಎಟ್ಟಾಯ್ತು ನೋಡಿ ರೇಟ.
ಏನ
ಏನಿಲ್ಲ. ಏ ಬಾರೋ ಏ.
ಮುಂದಿನ ವರ್ಷಕ್ಕ ನಂದ ಕೆಲ್ಸದ ಪ್ರಮೋಷನ್ ಆಕೈತ್ರಿ.
ಹೌದಾ?
ಬಾ ಅಂದೆ.
ಆಯ್ತಾ ತಂದೆ ಆಯಿ ಪ್ರಸಾದ ಎಲ್ಲಿಟ್ಟಿ?
ಹ್ಞೂ ಹ್ಞೂ ಇಲ್ಲಿ ಕಿಶೆದಾಗ
ಆಯ್ತು ತೊಗೊಂಬ್ರಿ ನಡ್ರಿ, ಇನ್ನೂ ದೂರ ಹೋಗ್ಬೇಕು ಕೋಪ.
ಬರ್ರಿ.
ಬರ್ರಿ. ಚಪ್ಪಲ್ ಹಾಕೋರ್ಲೇ. ಓ ಮೇಡಮ ಚಪ್ಪಲ್ ಹಾಕೋಬಾರ ಅಯ್ಯವ್ವ.
ಮತ್ತೊಂದು ಜೋಡ ಕಳಿ ತಂದೆ ಇಲ್ಲಿ ಕೊಡಿಸ್ಬೇಕಾಗ್ತದಪ್ಪ ನೀನೇ.
ಏನು ಒಂದ್ ಜೋಡಿ ಚಪ್ಪಲ್ ಕೊಡೋದ್ರ ಏನು ಕೊಡ್ಸಿರ ನಿಮ್ಮ ಅಪ್ಪ ಎಲ್ಲ ಬರೇದಾಗ್ಬಿಡ್ತಾನ. ಬಾ ಬಾ,
ಎಷ್ಟು ಜೋಡ್ಸ್ ಕೊಡಿಸ್ಬೇಕು ತಿಂಗಳನ?
ಕೊಡಿಸ್ಬೇಕು ಮತ್ತ, ಯಾರ್ದಾರ ಉಪಕಾರಕ್ಕಾಗಿ ಮಾಡ್ತೀಯನ?
ನೋಡಿ ಇಲ್ಲಿ ಕುಂದ್ರು ಒಂದು ಎರಡು ನಿಮಿಷ.
ಯಾಕ್ರಿ
ಹೇಳು ಹೇಳು.
ತಿರ್ಲಾಕ ತೊಗೊಂಬರ್ತೀನಿ.
ಏನ್ ತಿನ್ನಾಕ?
ತಿರ್ಲಾಕ
ಏನ್ ಮನ್ಯಾಗ ಏನು ಮಾಡೇ ಇರ್ದಿಲ್ಲ ನನ್ನ ನಿಮ್ಮ ಮಾಯಿ? ನಡಿ ಅಡ್ಗೆ ಮಾಡ್ತಾ ತಿನ್ನೋಣಂತ.
ಬೇಡ, ನನಗೆ ಕುರ್ಕುರಿ ಚಾಕ್ಲೇಟ್ ಬೇಕು.
ಬಾಲಿಶ ತಿಂತಿರ್ಲಿ ಮತ್ತು ನಾಟಕ ಮಾಡ್ತೇನ ಕೂದ್ಲೊಂದು.
ಹಾ, ಕುರ್ಕುರ್ ಚಾಕ್ಲೇಟ್ ಅಂತಲ್ರಿ, ನಂಗೆ ಕುರ್ಕುರ್ ಚಾಕ್ಲೇಟ್ ಇಷ್ಟ ಆಗಿಲ್ರಿ, ಬಾಲುಷ ಮೈಸೂರು ಪಾಕ್ರಿ.
ಹ್ಞೂ ತರ್ತೀನಿ ಗೊತ್ತ ನಾನು. ಮೈಸೂರು ಪಾಕ್ ತಂದಲ್ಲೇ ಈ ಹಡ್ಸಿ ಮಗ ಬಂದನಲ್ಲ. ಕುಂದ್ರ ನೀ ಜಲ್ದಿ ತೊಗೊಂಬರ್ತೀನಿ.
ಜಲ್ದಿ ತೊಗೊಂಬರ್ರಿ.
ಹಾಂ ಇಲ್ಲೇ ಕುಂದ್ರ ಬರ್ತೀನಿ.
ಹಾಂ
ಹೋಗುಂಬ.
ಬಾಲಿಶ ಮೈಸೂರು ಪಾಕ್.
ಹ್ಞೂ
ಹಾಂ
ನಮ್ಮ ಯಜಮಾನ್ರ ಭಾಳ ಒಳ್ಳೆಯವ್ರ ಅದಾರ. ನಾನ ಸುಮ್ ಸುಮ್ಮನೆ ಪಾಪ ಅವ್ರ ಜೊತೆ ಜಗಳ ಕಾರ್ತೀನಿ. ಯವ್ವ ನೆದರಕತ್ತ ನನ್ನ ಗಂಡ.
ಅಪ್ಪ ಅವಾಗ ಕಂಟ್ರೋಲ್ ಇದಾಗಿಟ್ಟಿಪ್ಪ,
ಓ ಹೌದು, ಫುಲ್ ಕಂಟ್ರೋಲ್ದಾಗ ಇಟ್ರಿ ನಿಮ್ಮ ಅವನ.
ನಿನ್ನ ಮಾತೆ ಕೇಳ್ತಾಳಪ್ಪ ಆಕಿ.
ಹಾಂ ಹೌದು.
ಅಪ್ಪ ನಾನು ನನ್ನ ಹೆಂಡತಿಗೆ ನಾನು ಕಂಟ್ರೋಲ್ದಾಗ ಇಡ್ತೀನಿ.
ಹಾಂ ಮುಂದೆ ಆಯ್ತು ಬಾ.
ಹಾಂ ಆದ್ರಪ್ಪ ಅವ್ವನು ಬೆಳಗದಾಳ, ನೀನು ಬೆಳಗದಿ, ನಾ ಇಟ್ಟೆ ಕರ್ಗದೀನಿ ಯಾಕಪ್ಪ?
ಹಾಂ
ಹಾಂ
ಅದಾ ನೀ ಕತ್ತಲ್ದಾಗ ಹುಟ್ಟಿಲೆ.
ಅಪ್ಪ ಅಂಗಡಿ ಬತ್ತ.
ಹಾಂ ಹಾಂ ನಡೀತೋತು.
ಹಾಂ ಯಾಡ ಮೆಸರು ಕೊಡ್ರಿ ಅವಾಗಪ್ಪ ಇದು.
ಎರಡು ಮೈಸೂರು ರೂಪಾಯಿ ಕೊಡ್ರಿ. ಹೌದಲ್ಲ?
ಹಾಂ ಎರಡು ಬಾಲಿಶರಿ.
ಹಾಂ ಕುರ್ಕುರಿ ತಗೊಳ್ಳೆ, ಕುರ್ಕುರಿ ಗಾಡಿ ತಿನ್ನಕ್ಕೆ ಬರ್ತದ.
ಹಾಂ ಅದು ನನಗೆ ಕುರ್ಕುರಿ. ಹಾಂ ಹಾಂ ಇವು ಕೊಡ್ರಿ ಕುರ್ಕುರಿ. ಹಾಂ ಎರಡು ಕೊಡ್ರಿ ಅಪ್ಪ. ಎರಡು ಇಮಲ್ ತಗೊಳ್ಳೆ.
ತೊಗೊಳ್ಳೆ ನನ್ನ ಕಾಲ್ ಮರಲಿ ಹಡಿಸಿ ಮಕ್ಕಳ.
ಆಯ್ತಳಪ್ಪ,
ಇವೆಷ್ಟೇ ಕೊಡ್ರಿ ಸಾಕು, ಮತ್ತೇನು ಬೇಡ.
ಆಯ್ತು ಆಯ್ತು ರೀ.
ಎಷ್ಟಾಯ್ತಣ್ಣ? ಅಣ್ಣ ಐದುನೂರು ಅದ ರೀ, ತೋರಿ. ಇವು ಇವು ಬಲಿಸ ಕೊಡ್ರಿ, ಇವು ದೊಡ್ಡ ಎರಡು ಕೊಡ್ರಿ ಅಣ್ಣ. ನಿಮ್ಮ ಅವ್ವ ಬಾಳ್ಸ ಬಾಳ್ಸಲೆ.
ಹಾಂ
ಹಾಂ ಒಂದು ಹಳೆ ಹಾಕ್ಬಿಡ್ರಿ.
ಅಣ್ಣ ಉಪ್ಪ ಹಡ್ಸಿ ಮಗಣ ನೀನೇ ತಿತ್ತೇನ?
ಅಲ್ಲಿ ಗಾಡಿ ತಿನ್ನತ್ರಿ, ಚಕ್ರ ಬರ್ತಾನೆ ಉಲ್ಟಿ ಹಾಕೋದಿಲ್ಲ ಕಂದ್ರ.
ಹಾಂ ಹೌದಾ?
ಹಾಂ ಮತ್ತೆ ತಿನ್ಬಾರ್ದಿಲ್ಲಲ್ಲ.
ಆಯ್ತು ಅಣ್ಣ ಗಾಡಿ. ಹಾಂ ಹಾಂ
ನಡೀತಾ ಕೊಡ್ರಿ, ನಾ ಕಟ್ಕೋತೀನಿ ಕೊಡ್ರಿ. ಲೇ ನಿಮ್ಮ ಅವ್ವಲ್ಲಿ ಕೂತಾಳ, ನಿಮ್ಮ ಅವ್ಗ ಅಂಗಡಿ ಬಾಲ ಹಾಕ್ಯದ ಅಂತ ಹೇಳ್ಬಿಡ, ಕೊಡದೆ ಬೇಡ ಬಾ.
ಹಾಂ ಹಾಂಪ್ಪ. ಹಾಂ ಆಯ್ತು. ಹಾಂ ಅವ್ವ ಅಂಗಡಿನೇ ಮುಚ್ಚದ ಅಲ್ಲಿ.
ಹ್ಮ್
ಏ ಅಂಗಡಿನೇ ಬಾಲ ಹಾಕ್ಯದಪ್ಪ ಅದು.
ಹ್ಞೂ
ಅಂಗಡಿ ಬಾಗ್ಲಾಕದ?
ಹಾಂ
ಹ್ಞೂ
ಅದೇಂಗ್ ಬಾಗ್ಲಾಗ್ತದ್ರಿ ಅದ? ನಿಮಗ್ ಬೇಕಾದಾಗ ಅಂಗಡಿ ಕದ ತೆಗ್ದಿರ್ತೈತಿ, ನನಗ್ ಬೇಕಾದಾಗ ಅಂಗಡಿ ಕದ ಹಾಕಿರ್ತದ. ಅದೇಂಗ್ರಿ ನೀವೇನ್ ಹೇಳಿ ಬರ್ತೀರ ಅಂಗಡಿ ಹೋಗ್ಯಾರ? ಅದೇಂಗ್ ಕದ ಹಾಕಿದ್ದಿ ಹೇಳ್ರಿ ನನಗ. ಬರ್ರಿ ಹೋಗುನಂತ, ಬರ್ರಿ ಹೋಗುನು.
ಏ ಅಲ್ಲಿ ಓಣ್ಯಾಗ ಸತ್ತಾರ ಹೋಗ್ಯಾನ ಹೋ ಮಾರ್ಯಾವ.
ಹ್ಞೂ
ಆಯ್ ಅವ್ರ ಸತ್ರ ಅವ್ರ ಮ್ಯಾಲ ಸತ್ತಿರ್ತಾರ, ನಾವು ಅಂಗಡಿ ತೆಗಿ ಅಂತ ಹೇಳಿ ಬರ್ರಿ ಬರ್ರಿ ಬರ್ರಿ. ನನಗೆ ಬಾಲುಷ ಬೇಕಂದ್ರೆ ಬೇಕು, ನೀವು ತರ್ತಾರಂದಿರಿ ಇಲ್ಲಿಗ, ನೀವ್ ಹೆಂಗ್ ತರ್ತಾರಂದ್ರಿ ನನ್ಗೆ ಕೊಡ್ಸ್ ಬರ್ರಿ ಬರ್ರಿ.
ನಾ ನಮ್ಮೂರು ಏನಿದೇನೆ
ಐ ನಿಮ್ಮ ಊರಾಗ್ಲಿ ಇನ್ನೊಬ್ರ ಊರಾಗ್ಲಿ ಯಾರ್ದಾರ ಊರಾಗ್ಲಿ ಅವ್ ವ್ಯಾಪಾರ ಮಾಡಕ್ ಬಂದ ಇಲ್ಲ ಈಗ.
ಸೊಕೋಸು ಯಾ ನಮ್ಗೆ ಓದಾಡ್ತಿಲ್ಲ ಮಾರ. ಕುಂದ್ರು ಸುಮ್ ಕುಂದ್ರು.
ನನಗೆ ಗೊತ್ತಿಲ್ಲ ಈಗ, ನನಗೆ ಮೈಸೂರು ಪಕ್ಕ ಬಾಲುಷ ಬೇಕಂದ್ರೆ ಬೇಕು.
ಈಗ ತಗೋರೋ ಮಾರ, ತಂದಿನ ತಗೋ ತಿನ್ನು ಕುಂದ್ರು. ನಾವು ಹುಡಾಟಿಗೆ ಆಡಬೇಕು ಅಂದ್ರೆ ಆಡಿಸ್ಕೊಡಲ್ಲ.
ತಂದ ಬಿಟ್ಟಿರಲ್ರಿ, ಕರೆಗೂ ತಂದ ಬಿಟ್ಟಿರಲ್ರಿ.
ಹ್ಞೂ
ಅಯ್ಯೋ ಸಾರಿ ರೀ ರೀ ನಿಮಗೆ ಬೈದ್ ಬಿಟ್ಟೆ ರೀ, ಸಾರಿ ರೀ, ತಪ್ಪಾತ್ರಿ.
ಎಷ್ಟು ತೂರ್ತಾಳು ಮರೆ ಅವ್ವ.
ತಾ ಕಾಲ್ ಮಾಡಿ ಏನ ಬೈಬೇಡ.
ಅಯ್ಯೋ ತಪ್ಪಾತ್ರಿ ರೀ, ಏನ್ ಅನ್ಕೊಳಕ್ ಹೋಗ್ಬೇಡ್ರಿ, ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ.
ಅಲ್ಲೋ ಚ ಸ್ವಲ್ಪ ನಾನು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ನಾ ರಂಬಿಸ್ಬೇಕಂತಂದ್ರೆ ಏನು ವಾನ್
ನಾ ಏ ರೊಮ್ಯಾನ್ಸಿಗೆ ಅಟ್ಕಲ್ ಹಾಕ್ಲಿ ತನಕ ಕುಂಡ್ರ ಒಂದ್ ಜರ.
ಏನು ಹಿಂಗ ನೋಡು ಮದುವೆ ಆದ್ರೆ
ನೀ ನನಗೆ ತಂದೆ ಅವ್ವಾಗ ತಂದೆ ತಿರ್ಲಾಕ.
ಯಾರಿಗೆ ತಂದ್ರೆ ಆಟೆ ತಗೋ ಮರೆ, ನನಗೆ ಒಂದು ಬರಲ್ಲ. ಹಿಡಿಸಿ ಮಗ ನಿನ್ ತಂದ್ರು ಅದೇ, ಆಕಿಗೆ ತಂದ್ರು ಅದೇ. ಓ ಮೇಡಮ ಇಲ್ಲೇ ತಿನ್ಕೋತ ಕುಂದಿರ್ತೀಯ ಊರಿಗೆ ಹೋಮ?
ಅಯ್ಯ
ಹ್ಞೂ ತಿನ್ ತಿನ್ನು, ಉಳಿದ್ರು ಒಂದು ಸ್ವಲ್ಪ ಕೊಡ ಇಲ್ಲಿ.
ರೀ, ನೀವ್ ಏನೇ ಹೇಳ್ರಿ, ಮೈಸೂರು ಪಕ್ಕ ಬಾಲುಷ ತಿನ್ನೋದ್ರ ಇರು ಮಜಾನ ಬೇರೆ ನೋಡ್ರಿ.
ಹೇಳ್ತೀನಿ ಹೇಳ.
ನೀ ತಿನ್ ಹೇಳ, ಮನ್ಯಾಗ ಹೆಡಿಕೆ ಐತಿ ಏಟು ತಿಂದಿಯಲ್ಲ ಎಲ್ಲ.
ಯಾಕ ನೋಡು ಅವ ಹೆಂಗೆ ಮಾತಾಡ್ತಾನ ನನಗೆ. ನೀ ಬರೀ ತಿರುಮೆ ಮಾತಾಡ್ತಲ್ಲ ನೋಡು, ಅವ ಹೆಂಗೆ ಮಾತಾಡ್ತಾನೆ ಹೇಳ್ತೀನಿ ಅಂತ ನನಗೆ.
ನೋಡಲ್ಲಿ ಎಲ್ಲ ಬೆಳೆಸ್ಬಿಟ್ರು ಅವ್ವ.
ರೀ
ಏನು ಪಣತಿ ಮಾರ್ಯಾಗ ಹುಟ್ಟಿದೇವಲ್ಲ ನನಗೆ ನೀ.
ಹ್ಞೂ
ಏನೋ ಅನ್ನತ್ತೀರಲ್ಲ
ಹ್ಞೂ ನೋಡು, ನನಗೆ ಹೇಳ್ತೀನತ್ತ.
ನೀವು ಹೇಳ್ತಿರ್ಬೇಕಂತ ನೀವು ತಿನ್ನಪ್ಪ. ಹ್ಞೂ ನಿಮ್ಮ ಅಪ್ಪಾಗ ತಿನ್ಸು. ನೀನು ಸಾಗಿ ಪಾಯಸ, ದೋಸೆ, ಇಡ್ಲಿ, ವಡಾ, ಪೂರಿ, ಒಬ್ಬಿಟ್ಟ, ಪಿಜ್ಜಾ, ಬರ್ಗರ್ ಇಂಥ ತಿನ್ನ. ನಿಮ್ಮ ಅಪ್ಪಗಂತ ಎಲ್ಲ ತಿನ್ಸಪ್ಪ. ಇತ್ತು ಆಯ್ತು, ನೀನು ನನ್ನ ಬಂಗಾರ ಮಗನೇ.
ನಾವು ಎಲ್ಲಿಗೆ ಹೊಂಟೀವಿ?
ಆ
ಎಲ್ಲಿಗೆ ಹೊಂಟೀವಿ?
ಹೌದು, ಎಲ್ಲಿ ಹೊಂಟಿ ನಾವು? ಅಯ್ಯೋ, ಊರಿಗೆ ಹೊಂಟಿದ್ದಲ್ರಿ.
ಗುದ್ದ ನಾನು ಡುಬ್ಬಕ್ಕೊಂದು ಒಟ್ಟು ಹಾರಾಡಕತ್ತಿಲ್ಲ.
ಬರ್ರಿ ಹೋಗ್ರಿ ಬರ್ರಿ, ಟೈಮ್ ಆಕತ್ ಬರ್ರಿ.
ನಡಿ
ಚಪ್ಪಲ್ ಬರತ್ತಿಲ್ರಿ
ನಡಿ ಓ ನಡಿ.
ಆಯ್ತು ಬಾ
ರೀ, ಬರ್ರಿ ಪಡ ಪಡ ಬರ್ರಿ, ಟೈಮ್ ಇದೆ ಮೊದಲ.
ಅಪ್ಪ. ನಾ ಬರಲ್ಲ ಈಗ.
ಹೋಮ್ರ ಎದಕ್ಕ
ಅವ್ವ ಎಲ್ಲ ತಿಲ್ಲಕ್ ಎಲ್ಲ ತಿಂದಳು, ನಾ ಏನ್ ತಿಲ್ಲ ಈಗ? ನನಗೆ ಹೊಟ್ಟೆ ಸದದ.
ಕೊಡ್ಬೇಕಿಲ್ಲ ಅವಂಗಂದಾಡ.
ಆದ್ರೆ ನೀವು ಇಷ್ಟ ತಂದಿರಲ್ಲ, ಒಂದ್ ಸ್ವಲ್ಪ ಬಾಳ ತರ್ಬೇಕಿಲ್ರಿ. ಬುದ್ಧಿ ಗಿದ್ದಿ ಐತಿ ನಿಮ್ಗೆ? ನಾನು ತಿಂದ ನಂಗೆ ಗೊತ್ತಿಲ್ಲ, ನಾನು ಒಂದ್ ಸಣ್ಣ ಮಗು ಇದ್ದಂಗ್ರಿ, ಗೊತ್ತಾಗಲ್ಲ ನಿಮ್ಗೆ ಅಷ್ಟು.
ಆಯ್ತಾ, ಅಲ್ಲೇ ಮನೆ ತಿನ್ನದ ಬಾ ಹೋಂಬ.
ಇಲ್ಲ, ಈಗ ನನಗೆ ಭಾಳ ಹೊಟ್ಟೆ ಸದದ, ಎಗ್ ರೈಸ್ ಬೇಕ.
ಎಗ್ ರೈಸ ಏ ಬಾಡ್ಯಾ ಕುಂದ್ರ ಹೋಗ್ರಿ, ಇನ್ನೊಂದ್ ಎರಡು ಬಾಲುಷ ಕುರ್ಕುರ್
ಹ್ಞೂ
ಯಪ್ಪ ಅಲ್ಲಿ ಅಷ್ಟು ದೂರ ಅಂಗಡಿ ಅಲ್ಲಿ ಹೋಗಿ ಬರ್ತಲ್ಲ ಚಂತಾನ. ಅದಕ್ಕೆ ಒಂದೆರಡು ಪೀಸ್ ಕೊಡ್ಬೇಕಿಲ್ಲ ಅವಂಗ.
ತರೋದು ಎರಡು ಪೀಸ್ ತಂದಿ ನೀನ, ಒಂದ್ ನಾಲ್ಕು ಪೀಸ್ ತಂದಿದ್ರೆ ನಿನ್ ಮನಿ ಗಂಟು ಹೋಗಿತನ.
ಅಪ್ಪ ಭಾಳ ಹೊಟ್ಟೆ ಸದದ ನನಗೀಗ,
ಏ ಬಾರ್ ಓ ಬಾಯ್ ಬಾಯ್
ಎಗ್ ರೈಸ್ ಬೇಕ.
ಮನಿ ಹೋಗಿಂದ ಆಯಿ ಎಲ್ಲ ಅಡ್ಗೆ ಮಾಡ್ದ ಸುಮಿರ್ಲ.
ಕೊಡಿಸ್ತೀನಿ ಬಾ.
ಆಯಿಗೆ ಎಗ್ ರೈಸ್ ಮಾಡಕ್ ಬರಲ್ಲ.
ಎಲ್ಲ ನೇನ್ಕ ಒಂದು ಎರಡು ಕ್ವಾರ್ಟರ್ ಕಪ್ ಹಾಕಿದ್ನಿಲ್ಲ, ತಿಂತೇನೆ ಎಗ್ರೆಸ್.
ಹ್ಮ್ ರೀ ಎಗ್ ರೈಸ, ಬಾಯ್ಲ್ಡ್ ಎಗ್ ಮತ್ತು ಕಬಾಬ್.
ಹ್ಞೂ ಬಾ. ಹ್ಞೂ ಹ್ಞೂ ಏ ಬಾರೋ ಬಾ, ಅಳ್ಕೊತ ಕುಂದ್ರಬೇಡ.
ನಿನಗೆ ಎರಡು ಬಾಯ್ಲ್ಡ್ ಎಗ್, ಹಾಂ
ಕರಿ ಜಲ್ದಿ ಕರಿ.
ಹ್ಞೂ
ನನಗೆ ನಾಲ್ಕು ಬಾಯ್ಲ್ಡ್ ಎಗ್. ನೀ ಎರಡು ತಗೋ, ನಾನು ನಾಲ್ಕು ತಗೋತೇನೆ.
ಹ್ಞೂ ಆಯ್ತು.
ಹಾಂ ಹಾಂ ರೀ,
ಈಗ ಬರ್ತೀರ ಅಲ್ಲಿಗ?
ಹ್ಞೂ ಬರ್ತೇವೆ.
ಒಂದ ಪ್ಲೇಟ್ ತಿನ್ಬೇಕಲ್ಲಿ.
ಹ್ಞೂ
ಹಾಂ ಒಂದು ಪ್ಲೇಟ್ ನಿನಗೆ ಎರಡು ನನಗೊಂದು.
ನಡ್ರಿ ಬಾ,
ಎಲ್ಲಿ ಕರ್ಕೊಂಡು ಹೊಂಟಿಪ್ಪ?
ನಾ ಕರ್ಕೊಂಡಕೇನು ಬಾರ್ಲೆ.
ಅಲ್ರಿ ಎಗ್ ರೈಸ್ ತಿನ್ನಿಸ್ತಾನಂತ ಕ್ಯಾರ, ಇದೆಲ್ಲ ನಡ್ಸಾಕತ್ತೀರಿ ನೀವು ನಮಗೆ.
ಏನಂದಿ?
ಎಗ್ ರೈಸ್ ತಿನ್ನಿಸ್ತೀನಂತ.
ಯಪ್ಪ ತಿನ್ನಿಸ್ತೇನೆ. ಏ ಬಾರು ಹಡಿಸಿ ಮಗ ನಡ್ಬಾರಕಂದಿರ್ತಲ್ಲ ಯಾವಾಗಲೂ.
ಮತ್ತೆ ಎಗ್ ರೈಸ್ ತಿನ್ನಿಸ್ತೀನಿ ಯಾವಾಗ ತಿನ್ನಿಸ್ತಿ?
ತಿನ್ನಿಸ್ತೀರ ಸ್ವಲ್ಪ.
ಹಾಂ
ಏನಂದಿ?
Egg rice, kebab, boiled egg.
ತಿನ್ನಿಸ್ತಂತ.
ಹಾಂ
ಇಲ್ಲಿ ಒಂದು ಜಾಗ ಕರ್ಕೊಂಡು ಹೊಂಟೀನಿ, ನಿನ್ನ ಕರ್ಕೊಂಡೋಕಿನ ಬಾಲಿ.
ನಾ ಬರಂಗಿಲ್ಲ, ಮೊದಲು ನನ್ನ ಹೊಟ್ಟೆಗೆ ಹಾಕ್ರಿ, ಆಮೇಲೆ ಬರ್ತೀನಿ
ಏ ನೀ ಬರ್ಬೇಕಲ್ಲಿ, ಬಂದ್ರೆ ಕರ್ಬೋದು. ಎಗ್ರೆಸ್ ತಿನ್ಸಲಿಕ್ಕೆ ಅಂತ ತಿನ್ಸುದು ನೋಡು.
ರೀ. ಮೊದ್ಲು ಕೇಳ್ರಿ, ನನ್ಗೆ ಬೆಳಗ್ಗಿಂದ ಮೊದ್ಲು ಸುಸ್ತಾಗೈತಿ.
ಮತ್ತೆ ಮತ್ತೆ ಹೊತ್ನಾ ಸುಮ್ ಬರ್ಬೇಕು ನನ್ನ ಜೊತೆ.
ಏನು ಹೊಡಿತೀಯನ? ಏನು ಹೊಡಿತೀಯನ?
ನಿನಗೆ ಯಾರು ಹೊಡ್ಲಿ? ಓ ಮರ ಹೊಡೆದ ಕೈ ಹೊಲ್ಸ್ ಮಾಡ್ಕೊಳ್ಳಿ.
ಹೊಲಸ ಅಂದ್ರೆ ನಾ ಅಷ್ಟು ಹೊಲಸದನಂತ ನಾ ಹೆಂಗ ನಿನ್ ಮಾತಿನ ಅರ್ಥ ಏನ?
ಹಾಂ ಮತ್ತೆ
ಹಾ ನಾನು ಏನು ಅನ್ಕೊಂಡಿ ನೀನ?
ನೀನು ಹೇಳ್ತ ಏನು ಅನ್ಕೊಂಡೀನಿ?
ಏನ್ ಅನ್ಕೊಂಡಿದ್ದ ಹೇಳಿ ನನಗ?
ಜಗಳಗಟ್ಟಿ ಅನ್ಕೊಂಡೀನಿ ಅಲ್ಲ.
ಹೌದು, ನಾ ಜಗಳ ಗಂಟಿಪ್ಪ, ನೀ ಭಾಳ ಸಂಬಾಯ್ತ ಮನುಷ್ಯ, ನೀ ಊರಾಗ ಯಾರಿಲ್ಲ ಅಂತ ಮನುಷ್ಯ ಅದಿ, ಅದಕ್ಕೆ ನಾ ಜಗಳ ಗಂಟದನಿ. ಏ ನಾಲಾಯಕ್ಕ.
ಅಯ್ಯಪ್ಪು
ಏ ಒದ್ರಾಡು ಒದ್ರಾಡು, ಆಕಳೆ ಊರಾಗಿದ್ದಿ ಸುಮ್ಮದಿ
ಬಿಡು ಅವ್ವ, ಇಲ್ಲಿ ಒದ್ರಾಡ್ತೇನ ಅಲ್ಲಿ ಒದ್ರಾಡಿ ನಿನಗೆ
ಅಯ್ಯೋ, ನನ್ನಂತ ಸಂಬಾಯ್ತಿರಾಕಿ ನೀನು ಒದ್ರಾಡ್ತಿ ಅಂತಿಲ್ಲ, ನೀ ಎಂತ ಮನುಷ್ಯ ಅಲ್ಲ, ಹೆಂಗಾರ ಹುಟ್ಟಿಲ್ಲ ನನ್ನ ಹುಟ್ಟ್ಯಾಗ.
ಇಲ್ಲಿ ಒದ್ರಾಡ.
ನಿಮ್ಮ ತರಿಂದ ನಾನು ಎಲ್ಲ ಹಾಳಾಗುದ, ನನ್ನಂತ ಇಂಥ ಹೆಸರು ಇಡ್ತೀನಿ ನೀವು.
ನನಗ ಒದ್ರಾಡಕತ್ತ ನೋಡಪ್ಪ ಈಗ.
ಕಣ್ಣ ನೀರೇ ಬರ್ಲಿ ಅವು ಊಡ್ ರಸೋ ಕಡಿಕೆ. ಹಾಂ, ಈ ಕಣ್ಣ ನೀರು ಬರುತ್ತಾವ. ಅಂಗಿ ಕಳ ಅಂಗಿ ಕೊಡ್ಲಿ, ಅಂಗಿ ಕಳ ಅಂಗಿ ಕಳ ಅಂಗಿ ಕೊಡ.
ತಗೋ ವರ್ಷ ಬಿಡು.
ವರ್ಷೋತೇನ ಸುಮ್ಮಳದ ವರ್ಷೋತೇನ? ವರ್ಷೋ ವರ್ಷೋ, ನೀನೇ ಹೋದಾಕಿ ನೀನೇ ಹೋಗೋದಾಕಲ್ಲ. ಹ್ಞೂ ಬಾ, ಕರ್ಕೊಂಡು ಹಾಕಿನ ಬಾ, ಕಣೆ ಬಾ.
ನೀ ನನ್ಗೆ ಹೆಂಗ ಅಂದಿ ಹೇಳ? ನಾ ಒದ್ರಾಡ್ತೀನಿ, ನಾ ಜಗಳ ಗಂಟೆ ಅದನಿ, ನಾ ಕೆಟ್ಟ ಅದನಲ್ಲ. ಅಲ್ಲೋ ಹೆಂಗಂತೀರೋ, ಕಟ್ಕೊಂಡ್ ಹೆಂಡತಿ ಜಗಳ ಗಂಟೆ ಅಂತೀರಲ್ರಿ.
ಕಣ್ಣ ಚುಚ್ಚು, ಕಣ್ಣ ಚುಚ್ಚು, ಬಟ್ ತು ಚುಚ್ಚು
ಇಲ್ರಿಪ್ಪ.
ಬಾ ಮತ್ತೆ ಬರೋಣ ಬಾ, ಶಾಣೆ ಬಾ, ತೋರಿಸ್ತೀನಿ ಬಾ. ಏ ನಡಿ ಓ ನಡಿ, ಫುಟ್ಬಾಲ್ ಅಡಿಸಿ ನಡಿ. ಓಯ್ ಬಾಯಿ ತರ್ಕೊಂಡು ನೋಡ್ದಲ್ಲ ಕೆರೆ ಹೆಂಗದ ಹೇಳ್ರಿ ಮಲ್ಲ.
ಯೋ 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 ಏ ಏನು ಮಸ್ತ್ ಐತ್ರಿ ನೋಡಾಕ. ಯಪ್ಪ, ನೀವು ಒಂದಿನ ನನಗೆ ಇಂತಲ್ಲ ಕರ್ಕೊಂಡ ಬಂದಿಲ್ಲಲ್ರಿ, ಹೆಂಗ್ರಿ ನಿಮಗೆ ಮನಸ್ಸೆಲ್ಲ ಹೆಂಗ್ ಬಂತ? ನಾನು ಇಂಥ ಜಾಗಕ್ಕೆಲ್ಲ ಕರ್ಕೊಂಡ್ ಬರ್ಬೇಕು, ಅಡ್ಡಾಡಿಸ್ಬೇಕು ಅಂತ ಅನ್ಸಲಿಲ್ಲ ಏನ್ರಿ?
ಮ ನಾ ಮಾತಾಡೋದು ಕೇಳು, ಮದುವೆ ಆಗೋಕ್ಕಿಂತ ಮುಂಚೆ ನಾ ಸಂಡಸ್ಕಿಲ್ಲೇ ಬರ್ತಿದ್ದೆ, ಮದುವೆ ಆಗಿ ಬರ್ಬಿಟ್ಟಿನಿ ಇಲ್ಲಿ.
ನೀವು ಮನಸ್ ಮುಟ್ ಕೇಳ್ರಿ ನೀವು. ಇಂತಲ್ಲ ಸಂಡಸ್ಕ ಛೀ ಛೀ ಛೀ, ಎಷ್ಟು ಗಲೀಜ್ ಮಾಡಿರ್ಬೇಕ್ರಿ ನೀವು.
ಹೌದು ಮತ್ತ.
ನಾ ಹೋಗಿ ಈಸ್ಬೇಕಂತ ಮಾಡಿದ್ದೆ.
ಅಪ್ಪ ಜಿಗಿಲೆ, ಏ ನಾ ಜಿಗಿತೀನಿ
ಹಾ ಏ ಬ್ಯಾಡಲೇ, ಏ ಬ್ಯಾಡಲೇ, ಏ ನಿಂತಾರಂದ್ರಲೇ.
ಏ ಏ ಏ ನಿಂದ್ರಲ್ಲ, ಏ
ಅಪ್ಪ, ಜಿಗಿತೀನಿ
ಹೇ
ಅಲ್ಲಿ ನೋಡಲ್ಲಿ ಎಟ್ಟು ಉಳಕದ ಬಿಲ್ ಸತ್ತಿ ಹಡ್ಸಿ ಮಗನೇ.
ಗೊತ್ತಾಗದಿಲ್ ಬಾ,
ನಡಿ ಕಡೆ ಬಾ.
ಜಿಗಿತೀನಿ.
ಏ ಕಂಡಾಟ್ ಉಳಕದಲ್ಲೇ ಅದು, ನಡಿ ನಡಿ ಬಾ.
ಹಾ ಆಯ್ತು.
ಗುರ್ತ ಸಿಗಲ್ಲ ಊರ್ ಭಾವ ನೀನು.
ನಿನಗೆ ತಲೆಗಿಲಿ ಕೆಟ್ಟದಲ್ಲ ಹಡ್ಸಿ ಮಗನೇ.
ಅಲ್ಲಿ ಏನಾರ ಆದ್ರೆ ಏನ್ ಮಾಡ್ತೀಯಲ್ಲ, ಆಟ ಹಚ್ಚೇನ? ಆ ನೀರಿನ ಜೊತೆ ಆಟ ಆಡ್ಬಾರ್ದು ಊರ್ ಭಾವ, ಗೊತ್ತಾಗತ್ತಿ ನಿನಗ?
ನೀನು ತಿರು ಗುತ್ತಿ ನೋಡಿ ಡುಬ್ಬದಾಗೇನ.
ಇಲ್ಲಪ್ಪ
ನೀ ಇಂಥ ಉಡಾತನ ಮಾಡ್ತಿ ಅಂತ ಕರೆ ನೀನ್ ಇಲ್ಲಿ ಬಿಡಾಕತ್ತಿದ್ದ. ಮತ್ತ ನೀ ಕೆರೆ ಬನ್ಯ ಬಾವಿ ಅಂತ ಹೋದ್ನ್ಯ, ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ಅಂತ ನೀನ್ ನಿಕ್ಕರ್ಸಿ ಬಿಡ್ತಾನ ನೀನ.
ಇಲ್ಲ
ಮೊದ್ಲ ಮುದುಕಿ ಮನುಷ್ಯ ಹಿಡಿಯಕ್ ಆಗೋದಿಲ್ಲ. ನೀನು ಭಾಳ ನಾಟಕ ಮಾಡಿದೆ ಅಂತ ನಿನ್ನ ನೀನ್ ನೋಡ್ ನೀನ.
ಅವ ಹೆಂಗದ ನನ್ನ ಮಗ
ನೀರಾಗ ಜಿಗಿತಾನ ನೀರಾಗ.
ಹಡ್ಸಿ ಮಗ ಕಂಡಾಟ್ ಉಳಕದಲ್ಲೇ ಅದು, ಮಣ್ಣಲ್ಲಿ ಸತ್ತಾರತ್ತಲ್ಲ ಇಬ್ರು.
ಬರತ್ತಾ?
ನೀ ನಾಲ್ಕನೇದ ಹಾಕಿದಿ ಹಡ್ಸಿ ಮಗನೇ.
ಅಯ್ಯಪ್ಪು
ಏನು ಹೇಳ್ಬೇಕು ಹಿಂಗೆ ಒಟ್ಟನ ಅದಕ್ಕೆ ಹೇಳಕ್ ನೀ ಒಟ್ಟ ಈ ಹಡ್ಸಿ ಮಗನ ಕರ್ಕೊಂಡ್ ಬರ್ಬಾರ್ದಿಲ್ಲ ತಂದೆ, ಸುಮ್ಮನೆ ಕರ್ಕೊಂಬಂದು ನಾ ಕೆರೆಗಿನ.
ನೀ ಇಲ್ಲಿ ಸರಳ ಚಂದಾಗಿ ಇರ್ತೀಯನ ಅತ್ತ ತೊಗೊಂಡ್ ಹೋಗ್ಯಾರ ನೀನು. ನಾ ಬೆಳಿಗ್ಗೆ ಕೆಲ್ಸಕ್ಕೆ ಹೋದ್ವಿ ಅಂದ್ರ ಕಿಲಿ ಕಿಲಿ ಹಾಕೋಕ ನೋಡು, ಒಳಗ್ ಬಿದ್ಕಾರ ನೀನು ರೂಮ್ನ್ಯಾಗ ನೋಡು, ಹೆಂಗ್ ಮಾಡ್ತಿ?
ಇಲ್ಲಿ ಇರೋದು ಬೇಡ, ಪಟಕನ್ ಹೋಗ್ ಮಾಡ್ರಿ. ಗಾಡಿ ಹಾಕುಂದ್ರಲೇ
ಇವ ಅವ ಈ ಪಟ್ಟಿ ಓಡಾಡ್ತನ ಮಾಡಕತ್ತ ನೋಡ್ರಿಪ್ಪ. ಆಮೇಲೆ
ಹುಷಾರ್ತಾನೆ ಕಲ ಬ ಕಲಸ್
ಹಾ ನಡೆ ಈ ಶರ್ತಿ ಕಲ್ಸು ವಯಸ್ಸಿನಾಗ ಕಲ್ಸಿ ಈ ಕಲಿಸ್ತಾನ ತಡೆ ನೀನು.
ನುಗ್ಸು ನೀನು ನಾವು
ಮುಚ್ಕೊಂಡ್ ಬಾ ಸಾಕ, ಎಲ್ಲ ದಿಮಾಕ್ ಮಾಡಕ್ ಹೋಗ್ಬೇಡ.
ಹುಷಾರ್ತಿಲ್ಲ.
ಈ ಶರ್ಸ್ತೀಯ?
ಹ್ಞೂ
ಈ ಶರ್ಟ್ಸ್ ಅಂದಾಗ ಈ ಶರ್ಟ್ಸ್ ಇಲ್ಲ ಚಕು.